ಬನ್ನಿ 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 ಅಣ್ಣ, ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೋಣ ಬನ್ನಿ.
ಪ್ರೀತಿ.
ಏನ್ ಸರ್ ಇದು, ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟೊಂದು ಜನಸಾಗರನ?
ನಿಜವಾದ ಜನನಾಯಕ ಅಂದರೆ ಇವರೇ.
ಇದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದೇವರ ಆಶೀರ್ವಾದ ಯಾರಿಗ್ ಬೇಕಾದ್ರೂ ಸಿಗತ್ತೆ, ಆದ್ರೆ ಜನರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ಇವತ್ತು ನಾನು ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಸೊಂಡೆಗುಪ್ಪದಲ್ಲಿರೋ ಯೋಗೇಶ್ನ ಗುರುತು ಹಿಡಿತಿದ್ದಾರೆ ಅಂದ್ರೆ ಅಂದ್ರೆ ನನ್ನ ಹೆಸರನ್ನಲ್ಲ, ನಾನು ಮಾಡೋ ಸೇವೆನ ಗುರುತಿಸಿ ಇಷ್ಟೊಂದು ಸಹಕಾರ, ಪ್ರೀತಿ, ಆಶೀರ್ವಾದ ಮಾಡ್ತಿದ್ದೀರಾ. ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ಅಂತ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಬ್ಬ ಬಡ ಟ್ಯಾಕ್ಸಿ ಡ್ರೈವರ್ ಆಗಿದ್ದಂಥವನು, ಹೂವಿನ ವ್ಯಾಪಾರ ಮಾಡ್ತಿದ್ದಂಥವನು, ಇದೇ ಸುಮ್ಮನಳ್ಳಿ ಡಿಪೋದಲ್ಲಿ ಬಸ್ ಕ್ಲೀನ್ ಮಾಡ್ತಿದ್ದಂತ ಯೋಗೇಶ್ ಇವತ್ತು ಜನಸ್ನೇಹಿ ಯೋಗೇಶ್ ಆಗಿದ್ದಾರೆ ಅಂದ್ರೆ ಕರ್ನಾಟಕ ಜನ ಕೊಟ್ಟಂತ ಭಿಕ್ಷೆ ಅದು. ನಾನು ಹೇಳೋ ಪ್ರತಿಯೊಂದು ಮಾತಲ್ಲೂ ಒಂದು ಅರ್ಥ ಇರ್ಬೇಕು ಅನ್ನೋ ಮಾತು ಇಟ್ಕೊಂಡು ಮಾತಾಡುವಂಥವ್ನು. ಯಾಕಂದ್ರೆ ನನ್ನ ಮುಂದಿನ ಯೋಜನೆ ನಾನು ಯಾವ್ದೋ ಆ, ರಾಜಕೀಯಕ್ಕೆ ಬರೋದು ಅಥವಾ ಮತ್ತೊಂದೋ ಮಗದೊಂದೋ ಅಲ್ಲ. ನನ್ನ ಸೇವೆ ನನ್ನ ಉಸಿರಿರೋವರೆಗೂ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಕೆಳಗಿರ್ಬೇಕು ಅನ್ನೋದು ನನ್ನ ಮಹದಾಸೆ. ಹಾಗೆ ಈ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸೇವೆಯನ್ನ ಹಲವಾರು ಜನ ನೋಡಿದೀರಾ. ಅವರಂತೆ ನಾನು ನಾನು ಅವರಲ್ಲಿ ಒಬ್ಬನಾಗಬೇಕು, ಅವರ ಪಾದದ ಧೂಳಾಗಬೇಕು ಅಂತ ಭಾವಿಸ್ತೀನಿ ಯಾವಾಗ್ಲೂ. ಯಾಕಂದ್ರೆ ಅವ್ರಿಗೆ ಸಮಾಜಕ್ಕೆ ಅವ್ರ ಅವ್ರ ಹತ್ರ ಇದ್ದಂತ ಹಣ ಕೋಟಿ ಕೋಟಿ, ಆದ್ರೆ ಅವ್ರು ಮಾಡಿದಂತ ಸಹಾಯ ಇಡೀ ಕರ್ನಾಟಕನ ಮರೆಯಕ್ಕಾಗಲ್ಲ ಅಂತ ದೊಡ್ಡ ಸಹಾಯವನ್ನ ಮಾಡಿದ್ದಾರೆ. ಒಂದು ಮಾತಂತೂ ನಾನು ಹೇಳಕ್ ಇಷ್ಟಪಡ್ತೀನಿ, ಎಷ್ಟೇ ಕೋಟಿ ದುಡ್ಡಿದ್ರು ತಟ್ಟೆಲೆ ಅನ್ನ ತಿನ್ಬೇಕು, ನೀರಲ್ಲೇ ಕೈ ತೊಳಿಬೇಕು, ತುಪ್ಪದಲ್ಲಿ ಕೈ ತೊಳಿಯಕ್ ಸಾಧ್ಯನೇ ಇಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಎಷ್ಟು ಕೋಟಿ ದುಡ್ಡಿರ್ಲಿ, ನಾನ್ ಕೋಟಿಗೆ ಬಾಳ್ತೀನಿ, ನನ್ನ ಹತ್ರ ಚಿನ್ನದ ತಟ್ಟೆ ಇದೆ, ಚಿನ್ನದ ಸ್ಪೂನಲ್ಲಿ ಊಟ ಮಾಡ್ತೀನಿ ಅಂದ್ರು, ನಮ್ಮ ಮನೇಲಿ ಕೆಜಿ ಗಟ್ಟಲೆ ತುಪ್ಪ ಇದೆ ಅಂದ್ರು ತುಪ್ಪದಲ್ಲಿ ಕೈ ತೊಳಿಯಕ್ ಸಾಧ್ಯನೇ ಇಲ್ಲ, ನೀರಲ್ಲೇ ಕೈ ತೊಳಿಬೇಕು ಮನುಷ್ಯ. ಇರೋವಾಗ ನಾನು ಒಂದೇ ಮಾತು ಹೇಳೋದು, ಕೋಟಿ ಕೋಟಿ ದುಡ್ಡಿರೋರು ಧ್ಯಾನ ಮತ್ತೆ ಯೋಗ ಮಾಡ್ತಾರೆ, ಮಾಡಬಾರ್ದು ಅಂತ ಏನಿಲ್ಲ. ಆದ್ರೆ ಧ್ಯಾನ ಯೋಗ ಮಾಡೋದಕ್ಕಿಂತ ಮುಖ್ಯವಾಗಿ ದಾನ ಮಾಡ್ಬೇಕು ಪ್ರತಿಯೊಬ್ರು. ದಾನ ದಾನ ಶ್ರೇಷ್ಠವಾದ ದಾನ ಯಾವುದು ಅಂದ್ರೆ ಅನ್ನದಾನ, ನೇತ್ರದಾನ, ಹಾಗೆ ಸಾಕಷ್ಟು ನಮ್ಮ ದೇಹ ಕೂಡ ದಾನ ಮಾಡ್ಬೋದು. ಯಾಕೆಂದ್ರೆ ಈ ದೇಹ ಮಣ್ಣಾಗಿ ಹೋಗುತ್ತೆ ಅಂದ್ರೆ ಆ ದೇಹ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ ಬಿಡಿ. ಮಣ್ಣು ತಿಂದು ಏನಾಗ್ಬೇಕಲ್ವಾ? ಯಾವಾಗ ಸಾಯ್ತೀವೋ ಗೊತ್ತಿಲ್ಲ, ಯಾರ ಜೀವನ ಹೇಗೆ ಅಂತ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ನಾವ್ ಎದ್ದೇಳ್ತೀವೋ ಇಲ್ವೋ ಗೊತ್ತಿಲ್ಲ. ಎಷ್ಟೋ ಜನ ನೋಡ್ತಾ ಇದೀವಿ ಇವಾಗ ಮೂವತ್ತೈದು ನಲ್ವತ್ತು ವರ್ಷಕ್ಕೆ ಫ್ಲೆಕ್ಸ್ ಆಗ್ಬಿಟ್ಟಿರ್ತಾರೆ. ನಾಳೆ ನಮ್ ಜೀವನ ಗೊತ್ತಿಲ್ಲ. ಇರುವಾಗ ಒಳ್ಳೆ ಕೆಲಸ ಮಾಡ್ಬೇಕು. ನೋಡಿ, ನಾವು ಸತ್ತಾಗ ನಾಲ್ಕು ಜನ ಹೊರಗ್ ಬರ್ತಾರಲ್ಲ, ಅವ್ರು ಏನ್ ಅನ್ಬೇಕು ಅಂದ್ರೆ, ಏನಪ್ಪ ಈ ನನ್ನ ಮಗ ಇಷ್ಟೊಂದು ಭಾರ ಇದನಲ್ಲ ಅಂತ ಅನ್ಬಾರ್ದು. ನಾಲ್ಕು ಜನ ಹೊರೋ ಜಾಗಕ್ಕೆ ನಲ್ವತ್ತು ಜನ ಬಂದು ಹೆಗಲು ಕೊಡ್ಬೇಕು, ಆ ರೀತಿ ಬದುಕ್ಬೇಕು ನಾವೆಲ್ಲ. ಮಾಡ್ಕೊಳ್ಳಿ. ಎಷ್ಟೋ ವಿಡಿಯೋಗಳನ್ನ ತಾವೆಲ್ಲ ಗಮನಿಸಿರ್ತೀರಾ. ನಿಜವಾಗ್ಲೂ ಹೇಳ್ತೀನಿ, ಸತ್ತಾಗ ಯಾಕೆ ಬರ್ತಾರೆ ಗೊತ್ತಾ? ಡೆತ್ ಸರ್ಟಿಫಿಕೇಟ್ ಬೇಕಂತ ಬರ್ತಾರೆ. ಡೆತ್ ಸರ್ಟಿಫಿಕೇಟ್ಗೋಸ್ಕರ. ಡೆತ್ ಸರ್ಟಿಫಿಕೇಟ್ ಕೊಡಲ್ಲ ಅಂತ ಆದಾಗ ಕಮೆಂಟ್ಗಳು ಬರ್ದಾಕ್ತಾರೆ, ಲೋಫರು ಸರಿ ಇಲ್ಲ, ಇನ್ನೊಂದು ಮತ್ತೊಂದು, ಕಿಡ್ನಿ ಮಾಡ್ತಾರೆ, ಲಿವರ್ ಮಾಡ್ತಾರೆ. ಏನಿ ಒಂದ್ ಮಾತು ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ, ಇದೆಲ್ಲ ಕೇಳಿದಾಗ ಬಹಳ ನೋವಾಗುತ್ತೆ ಸರ್ ಮನ್ಸಿಗೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ, ನಮ್ಮ ತಾಯಿ, ಅವರಿಗೆ ಕೂಡ ನಮ್ಮ ಆರ್ಗನ್ಸ್ ಅಂದ್ರೆ ನಮ್ಮ ಕಿಡ್ನಿ ಆಗಿರ್ಬೋದು, ನಮ್ಮ ದೇಹದಲ್ಲಿ ಯಾವುದೇ ಅಂಗವನ್ನ ಡೊನೇಟ್ ಮಾಡ್ಬೇಕಂದ್ರೆ ಅದಕ್ಕೆ ಸಾಕಷ್ಟು ಪ್ರೊಸೆಸರ್ಸ್ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಮಾತಾಡೋದಲ್ಲ, ಒಂದು ಮಾತನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಮನುಷ್ಯನ್ ನ್ಯಾಲ್ಗೆಗೆ ಏನಾರ ಮೂಳೆ ಇದ್ದಿದ್ರೆ ನೇಣಾಕೊಂಡ್ ಸತ್ತೋಗ್ಬಿಡ್ತಿತ್ತು ನ್ಯಾಲ್ಗೆ, ಹೌದಣ್ಣ? ಯಾಕಂದ್ರೆ ಮನುಷ್ಯ ಏನಾದ್ರೂ ಮಾತಾಡ್ಲಿ, ನನ್ನನ್ನು ಸೇರ್ಸ್ಕೊಂಡು ಹೇಳ್ತಾ ಇದ್ದೀನಿ, ಅವನು ಹೆಂಗೆ ಅಂದ್ರೆ ಒಳ್ಳೇದ್ ಬಯಸೋದಕ್ಕಿಂತ ಕೆಟ್ಟದ್ ಬಯಸೋದೇ ಜಾಸ್ತಿ. ಹೊರದೇಶದಿಂದ ಬಂದು ನಮ್ಮ ರಾಜ್ಯನ ಕೊಳ್ಳೆ ಹೊಡ್ಕೊಂಡು ಹೋದ್ರು ಸುಮ್ಮನೆ ಇಟ್ಬಿಡ್ತಾರೆ. ಆದ್ರೆ ಇದೇ ಊರ್ ಹುಡುಗ ಏನಾದ್ರೂ ಮಾಡ್ತಾನೆ ಅಂದ್ರೆ ಅವ್ನ ಕಾಲು ಎಳೆದು ಬಿಡ್ಬೇಕು, ಅವ್ನ ಬಾಯಿಗೆ ಮಣ್ಣಾಕ್ಬಿಡ್ಬೇಕು. ಈ ತರ ವ್ಯಕ್ತಿತ್ವನ ದಯವಿಟ್ಟು ಯಾರು ಬಳಸ್ಕೊಳ್ಬೇಡಿ. ಪ್ರತಿ ಒಂದ್ ಗಂಟೆ ನಾವ್ ಇವಾಗ ಒಂದ್ ಎರಡು ಅವರ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದೀವಿ ಅಂದ್ರೆ ಎರಡು ಅವರ್ ನಾವೆಲ್ಲರೂ ಸಾವು ಹತ್ರ ಆಗಿದೀವಿ. ನಿಜನಾ ಸುಳ್ಳ? ನಿಜನಾ ಸುಳ್ಳ? ಇಲ್ಲಿ ಕೂತಿರೋರು ಎಲ್ಲರೂ ಕೂಡ ನನ್ನನ್ನು ಸೇರಿಸಿ ನಾವು ಸಾವು ಹತ್ರ ಆಗಿದ್ದೀವಿ. ಯಾವಾಗ ನಮ್ ಸಾವು ಬರುತ್ತೆ? ಎಲ್ಲರೂ ಏನ್ ಅನ್ಕೊಂಡಿದ್ರೆ, ನಾನು ಯೌವನ ಚೆನ್ನಾಗಿದೆ, ನಾನು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೀನಿ, ನನ್ನ ವಯಸ್ಸು ಹೆಚ್ಚಾಗಿದೆ, ವಯಸ್ಸಾಗ್ತಾ ಇದೆ, ಹೆಂಗ ಕಾಣ್ತಾ ಇದೀನಿ ಅಂತ. ಆದ್ರೆ ಪ್ರತಿದಿನ ನಮ್ಮ ಸಾವಿಗೆ ನಾವು ಹತ್ರ ಆಗ್ತಾ ಇದೀವಿ. ನನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು.
ತಂದೆ ತಾಯಿನ ಪ್ರೀತಿಯಿಂದ ಕಾಣಬೇಕು, ಗುರು ಹಿರಿಯರಿಗೆ ಗೌರವಿಸಬೇಕು. ಮುಖ್ಯವಾಗಿ ಮಕ್ಕಳಿಗೆ ಆಸ್ತಿ ಸಂಪಾದನೆ ಮಾಡೋದಕ್ಕಿಂತ, ಬಂಗ್ಲೆಗಳು ಕೊಡ್ಸೋದಕ್ಕಿಂತ, ಕಾರ್ ಕೊಡ್ಸೋದಕ್ಕಿಂತ, ವಿದೇಶಕ್ಕೆ ಕೆಲ್ಸಕ್ಕೆ ಕಳ್ಸೋದಕ್ಕಿಂತ ಮುಖ್ಯವಾಗಿ ಅದನ್ನೆಲ್ಲ ಮಾಡಿ ಮಾಡಬೇಡಿ ಅಂತಲ್ಲ, ಅದ್ರ ಜೊತೆಗೆ ಸಂಸ್ಕಾರವನ್ನ ಕೂಡ ಕಲಿಸಿ. ತಂದೆ ತಾಯಿ ಇಲ್ದಿರೋ ಮಕ್ಕಳಿಗೆ ಕಲಿಸೋದು ಮುಖ್ಯವಾಗಿ. ಸಂಸ್ಕಾರ ಇಲ್ದಿರೋ ಮಗು ನೀವು ಯಾವುದೇ ಡಿಲ್ಲಿಗೆ ಹೋದ್ರೂ ಆಳೋದಕ್ಕೆ ಸಾಧ್ಯವೇ ಇಲ್ಲ. ಸಂಸ್ಕಾರ ಇರೋ ಮಗು ಗಾರೆ ಕೆಲಸ ಮಾಡಿದ್ರು ನಿಮ್ದೇ ಊಟ ಮಾಡ್ತಾನೆ, ತಂದೆ ತಾಯಿನ ಕೊನೆವರೆಗೂ ನೋಡ್ಕೊಂತಾನೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ಹಾಗೆ ಯಾರೆಲ್ಲ ನಮ್ಮ ಸಂಸ್ಥೆ ಬಗ್ಗೆ ಇನ್ನೂ ನೋಡಿಲ್ಲ, ಕೇಳಿಲ್ಲ, ತಿಳ್ಕೊಂಡಿಲ್ಲ, ದಯವಿಟ್ಟು ನೋಡಿ, ಕೇಳಿ, ತಿಳ್ಕೊಳ್ಳಿ. ನಿಮಗೆ ಸಾಧ್ಯವಾದ್ರೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ದೂರದಿಂದನೇ ಆಶೀರ್ವಾದ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋಗೆ ನೀವು ಸಹಾಯ ಮಾಡಬೇಕು ಅಂತ ಏನಿಲ್ಲ, ನೀವು ಆಶೀರ್ವಾದ ಮಾಡಿದ್ರೆ ಕೂಡ ನಮ್ಗೊಂದಷ್ಟು ಶಕ್ತಿ ಬರುತ್ತೆ ಅಣ್ಣ. ಇವತ್ತು ಮಂಜಣ್ಣ ಅವರು ನಮ್ಮ ಆಶ್ರಮಕ್ಕೆ ಒಂದು ನಾಲ್ಕೈದು ಸತಿ ಬಂದಿದ್ದಾರೆ. ಹಾಗೆ ನಮ್ಮ ಆರ್ಕೆಸ್ಟ್ರಾ ಅಣ್ಣ ಅವರು ದಯವಿಟ್ಟು ಬರಬೇಕು. ಯಾಕಂದ್ರೆ ಕಣ್ಣಾರೆ ನೋಡಿರುವಂತದ್ದು ಹೇಳ್ತಿದ್ದೀನಿ. ಈಗ ವಿಡಿಯೋದಲ್ಲಿ ಒಂಥರ, ಆಶ್ರಮದಲ್ಲಿ ಒಂಥರ ಇಲ್ಲ. ಯಾಕಂದ್ರೆ ಮನುಷ್ಯನಾಗಿ ಹುಟ್ಟಿದೀವಿ, ಮನುಷ್ಯನಾಗೆ ಸಾಯ್ಬೇಕು. ಮಾನವೀಯತೆ ಗುಣಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಬರಬೇಕು, ಪ್ರತಿಯೊಂದು ಮನೆಯಲ್ಲೂ ಮನುಷ್ಯತ್ವ ಹುಟ್ಟಬೇಕು. ಅದೊಂದೇ ನನ್ನ ಆಸೆ. ಹಾಗೆ ನಮ್ಮಿಂದ ಒಂದಷ್ಟು ಜನ ವಿಡಿಯೋಗಳನ್ನ ನೋಡಿ ಅದ್ರಲ್ಲಿ ಒಂದು ಮಗು ಚೇಂಜ್ ಆದ್ರು, ಒಂದು ಮಗು ಅವರ ತಂದೆ ತಾಯಿನ ಚೆನ್ನಾಗಿ ಇಟ್ಕೊಂಡ್ರು ಕೂಡ ನಾನು ತುಂಬಾ ಖುಷಿ ಪಡ್ತೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿ ಕೂಡ ನಿಮ್ಮ ಹಾಗೇನೆ ತುಂಬಾ ಕಷ್ಟಪಟ್ಟು ಆ ಕೂಲಿ ಕೆಲಸ ಮಾಡಿ ನಮ್ಮನ್ನು ಸಾಕಿದ್ರು. ಯಾಕಂದ್ರೆ ಅವರೊಂದೊಂದು ತೂಟ ತಂದು ಕೊಡುವಾಗ್ಲೂ ನಮ್ಗೆ ಅದ್ರ ಬೆಲೆ ಗೊತ್ತಿರ್ಲಿಲ್ಲ. ಹೋಗ್ತಾ ಹೋಗ್ತಾ ಅವ್ರು ಪಟ್ಟಂತ ಕಷ್ಟ, ಅವ್ರು ಅನ್ಸ್ಕೊಂತಿದ್ದಿದ್ ಮಾತು, ಸಾಲ್ಗಾರ್ ಕೊಡ್ತಿದ್ ಕಾಟ, ಜೊತೆಗೆ ನಮ್ಮ ಹತ್ರ ಇದ್ದಿದ್ದು ಟಿವಿ, ಟಿ ವಿ ಎಸ್, ತೆಳ್ಳಗಾಡಿ ಸಮೇತ ಕಿತ್ಕೊಂಡೋಗಿರೋರು ತುಂಬಾ ಜನ ಇದ್ದಾರೆ. ಅದು ಈ ಏರಿಯಾದಲ್ಲೇ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ಸೊ ಅಂಥವ್ರ ಮುಂದೆ ಇವತ್ತೊಂದು ಈ ವೇದಿಕೆ ಹಂಚ್ಕೊಳ್ಳೋಕೆ ನನ್ಗೊಂದು ಅವಕಾಶ ಸಿಕ್ತಲ್ಲ, ಅದ್ ನನ್ನ ಭಾಗ್ಯ ಅಂತ ಭಾವಿಸ್ತೀನಿ. ನಿಜವಾಗ್ಲೂ ಹೇಳ್ತಾ ಇದೀನಿ ಅಣ್ಣ, ನಾನು ಶನೇಶ್ವರ ಸ್ವಾಮಿಯವ್ರನ್ನ ಅಷ್ಟು ಪೂಜಿಸ್ತೀನಿ, ಆರಾಧಿಸ್ತೀನಿ. ನನ್ನ ಕೊನೆ ಉಸಿರೋಗುವಾಗ ನನ್ನ ತಂದೆ ತಾಯಿ ಹೆಸರು ಬರ್ಲಿ ಅಂತ ಎಲ್ಲರೂ ಕೋರಿಕೆ, ನಮ್ಮ ತಂದೆ ತಾಯಿ ಹೆಸರು ನಮ್ಗೆ ನೆನಪಲ್ಲಿರ್ಬೇಕು ಅಂತ. ಆದ್ರೆ ನನ್ನ ತಂದೆ ತಾಯಿಗಿಂತ ಮುಖ್ಯವಾಗಿ ಶನೇಶ್ವರ ಸ್ವಾಮಿಯವ್ರ ಹೆಸರು, ನನ್ನ ಪ್ರಾಣ ಹೋಗುವಾಗ ನನ್ನ ಬಾಯಲ್ಲಿ ಅವ್ರ ಹೆಸರು ಬರ್ಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಇವತ್ತು ನಾನು ಏನಾದ್ರೂ ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ, ನಾನು ಯಾರಿಗಾದ್ರೂ ಒಂಚೂರು ಏನೋ ಕೊಡ್ತಾ ಇದ್ದೀನಿ ಅಂದ್ರೆ ಭಗವಂತ ಶನೇಶ್ವರ ಸ್ವಾಮಿಯವ್ರು ಕೊಟ್ಟಿರೋ ಅಂತ ಭಿಕ್ಷೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ಕಲಿಯುಗದಲ್ಲೇ ನೀವೆಲ್ಲರೂ ಯೋಚನೆ ಮಾಡಿರೋಕ್ಕೂ ಸಾಧ್ಯ ಇಲ್ಲ, ಕಲಿಯುಗದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಅನಾಥಾಶ್ರಮದಲ್ಲಿ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು ನೆಲೆ ಊರಿದ್ದಾರೆ. ಇತಿಹಾಸದಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡ್ಕೊಳ್ಳಿ, ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಒಂದು ಅನಾಥಾಶ್ರಮದಲ್ಲಿ ಶನೇಶ್ವರ ಸ್ವಾಮಿಯವರಿದ್ದಾರೆ. ಇವತ್ತು ಅದಷ್ಟು ಜನ ಊಟ, ಬಟ್ಟೆ, ನೀರು, ಮತ್ತೊಂದು ಮಗದೊಂದು ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಿರೋರು ಯೋಗೇಶ್ ಅಲ್ಲ, ಅಲ್ಲಿ ನಿಂತಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು. ಎಷ್ಟೋ ಜನ ಕಷ್ಟ ನೋವು ಅಂತ ಬೇಡದಿರೋ ದೇವಸ್ಥಾನಗಳಂದ್ರೆ ಕ್ಷೇತ್ರಗಳಿಗೆ ಹೋಗಿ ಬೇಡ ಅಂತಲ್ಲ, ಸುಮ್ನೆ ದುಡ್ಡು ವೆಚ್ಚ ಮಾಡುವಂಥದ್ದು, ಹೋಗಿ ಎಲ್ಲೆಲ್ಲೋ ಸುಮ್ನೆ ದುಡ್ಡು ವೇಸ್ಟ್ ಮಾಡೋದ್ರ ಬದಲು ಆ ರೀತಿ ಎಲ್ಲೋ ಆಶ್ರಮಗಳಿರ್ತವೆ, ಸಾಕಷ್ಟು ಆಶ್ರಮ. ಜನಸ್ನೇಹಿ ಆಶ್ರಮಕ್ಕೆ ಬನ್ನಿ, ಅಲ್ಲಿಗೆ ದಾನ ಕೊಡಿ, ನಾನು ಯಾವುದು ಕೇಳ್ಕೊತಾ ಇಲ್ಲ. ನಿಮ್ಮ ಅಕ್ಕಪಕ್ಕ ಸಾಕಷ್ಟು ಆಶ್ರಮಗಳಿದಾವೆ, ಕಷ್ಟದಲ್ಲಿರೋರಿದ್ದಾರೆ, ಅಂತವ್ರಿಗೆಲ್ಲ ನಿಮ್ಮ ಕೈಲಾದಂತ ಸಹಾಯ ಮಾಡಿ. ನೀವು ದೇವ್ರ ಉಂಡಿಗೆ ಹೋಗಿ ಸಾವಿರ ರೂಪಾಯಿ ಹಾಕ್ಬೋದು, ಅದೇ ಸಾವಿರ ರೂಪಾಯಿಲಿ ನೂರು ರೂಪಾಯಿ ಖರ್ಚು ಮಾಡಿ ಭಿಕ್ಷುಕಂಗೆ ಊಟ ಕೊಡಿಸಿ, ಒಂದ್ ಜೊತೆ ಚಪ್ಪಲಿ ಕೊಡಿಸಿ, ಒಂದ್ ಜೊತೆ ಬಟ್ಟೆ ಕೊಡಿಸಿ, ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. ದೇವರೇ ನಿಮ್ಮ ಮನೆಗೆ ಹುಡ್ಕೊಂಬಂದ್ಬಿಡ್ತಾನೆ. ಇದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಯಾವಾಗ್ಲೂ.
ಸೊ ನಾನ್ ಮಾಡೋ ಕೆಲಸ ಅದೇನೆ, ನಾನು ಯಾವ್ದೇ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೋದು, ದೇವ್ರನ್ನ ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ನನಗೆ ಸಹಾಯ ಮಾಡೋರ್ಗೆ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊತೀನಿ. ಜೊತೆಗೆ ನನ್ನ ಹತ್ರ ಇದ್ದಂಥ ದುಡ್ಡಲ್ಲಿ ನಾನು ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಂಥ ಕೆಲ್ಸಕ್ಕೆ ಯಾಕೆ ಸಪೋರ್ಟ್ ಮಾಡ್ಬಾರ್ದಣ್ಣ? ಅವ ಮಾತ್ರ ಎತ್ಕೊಂಡೋದ್ರೆ ಏನ್ ಎತ್ಕೊಂಡು ಹೋಗ್ತೀನಿ ನಾನು? ಏನ್ ಎತ್ಕೊಂಡು ಹೋಗ್ತೀನಿ? ಏನ್ ಎತ್ಕೊಂಡು ಹೋಗ್ತೀನಿ ಅಣ್ಣ? ಒಂದ್ ಬಿಳಿ ಬಟ್ಟೆ, ಒಂದ್ ಐದಾರು ಹೂವು, ಒಂದು ಒಳ್ಳೆ ಕೆಲಸ ಮಾಡ್ತೀನಿ, ಒಂದ್ ಐವತ್ತು ಹಾರ ಬರ್ಬೋದಾ? ನೂರ ಹಾರ, ಒಂದ್ ಒಂದ್ ವಾರಗಟ್ಲೆ ಬ್ಯಾನರ್ಗಳು ಹಾಕ್ಸ್ಬೋದು, ಇಲ್ಲ ಒಂದ್ ಸರ್ಕಲ್ಗಳಲ್ಲಿ ಕ್ಯಾಂಡಲ್ ಹಚ್ಚಿ ಇಡ್ಬೋದು, ಒಳ್ಳೆ ಹುಡುಗ ಸತ್ತೋದ ಅಂತ. ಇಲ್ಲ ನನ್ನ ಹೆಸರು ನಾನು ಒಂದಷ್ಟು ಜನಕ್ಕೆ ಒಂದಷ್ಟು ಕಡೆ ಅನ್ನದಾನ ಮಾಡ್ಬೋದು ಅಷ್ಟೇ. ಆದ್ರೆ ನಾವು ಮಾಡೋಗಿರೋ ಕೆಲಸ ಶಾಶ್ವತ ಉಳಿಬೇಕು ಅಂದ್ರೆ ಈ ರೀತಿ ಪುಣ್ಯದ ಕೆಲಸಗಳನ್ನ ಮಾಡ್ಬೇಕು. ಈ ರೀತಿ ಪುಣ್ಯದ ಕೆಲಸಗಳು ಮಾಡಿದಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ದೇವರಾಗಿರೋದು ಇವತ್ತು. ಏನ್ ಹೇಳಿ ಇವತ್ತು ನೋಡಿ, ಅವ್ರ ಹೆಸರು ಹೇಳಿದ್ರೆ ನನಗೆ ಪಬ್ಲಿಸಿಟಿ ಸಿಗುತ್ತೆ ಅಂತನೋ, ಅವ್ರ ಹೆಸರು ಹೇಳ್ಬಿಟ್ರೆ ನನ್ಗೆ ಒಂದ್ ಒಳ್ಳೆ ಹೆಸರು ಬರುತ್ತೆ ಅಂತನೋ ನಾನು ಹೇಳ್ತಾ ಇಲ್ಲ. ಅವರು ಸಾಯೋಕ್ ಮುಂಚೆನೂ ಕೂಡ ನನಗೆ ಅವ್ರ ಬಗ್ಗೆ ಇಷ್ಟೆಲ್ಲ ಗೊತ್ತಿರ್ಲಿಲ್ಲ. ಇಷ್ಟಪಡ್ತೀನಿ, ಭೂಮಿಗೆ ದೇವ್ರು ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭೂಮಿ ಮೇಲಿರೋ ನಾವೆಲ್ಲ ಮನುಷ್ಯರು ಸಾಧಾರಣವಾದವರಲ್ಲ. ದೇವ್ರೇನಾದ್ರು ಬಂದ್ರೆ ಕಟಾಕೊಂಡ್ಬಿಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಾಗಾಗಿ ದೇವರು ಭೂಮಿ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರು ದೇವ್ರ ರೂಪದಲ್ಲಿರುವಂತ ವ್ಯಕ್ತಿಗಳನ್ನ ಭೂಮಿ ಕಳಿಸ್ತಾರೆ, ಆಗಾಗ ಒಳ್ಳೊಳ್ಳೆ ಸಂದೇಶಗಳನ್ನ ಕೊಡಿಸ್ತಾರೆ. ನಾವೆಲ್ಲ ಅರ್ಥಕೋಬೇಕು. ನಾವೆಲ್ಲ ಯುವಕರಾಗಿದ್ದು ಯುವಕರು ದುರ್ಚಟಗಳಿಗೆ ಬಲಿಯಾಗಬಾರ್ದು. ಜೂಜು, ಮತ್ತೊಂದು ಮಗದೊಂದು, ಇಸ್ಪೀಟು, I P L betting, ಇನ್ನೂ ಅನೇಕ ಆನ್ಲೈನ್ ಬೆಟ್ಟಿಂಗ್ಗಳು, ಸಾಕಷ್ಟು ಜನ ಸಾಯ್ತಾ ಇದ್ದಾರೆ ಇವತ್ತು. ನಾನು ನಿಜವಾಗ್ಲೂ ನಂಗೆ ಎಷ್ಟೋ ವಿಡಿಯೋಗಳು ಬರುತ್ತೆ, ನಾನು ಅಷ್ಟು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನನ್ನ ಮಗ ಓಡೋದ, ಯಾಕೆ ಓಡೋದ? ನನ್ನ ಮಗ ಬೆಟ್ಟಿಂಗಲ್ಲಿ ಸಾಲ ಮಾಡ್ಕೊಂಡು ಓಡೋದ. ನಮ್ಮ ನನ್ನ ಮಗ ಒಂದು ಪಕ್ಕದ ಮನೆಯವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದ, I P L betting ಮಾಡ್ದ, ಓಡೋದ. ಈ ತರ ಸೂಸೈಡ್ಗಳು ಮಾಡ್ಕೊಂತಾರೆ. ತಂದೆ ತಾಯಿ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಶನೇಶ್ವರ ಸ್ವಾಮಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಪರಿಹಾರ ಮಾಡ್ಲಿ. ಭಗವಂತ ನಿಮ್ಗೆಲ್ರಿಗೂ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕೊಡ್ಲಿ. ಹಾಗೆ ವೇದಿಕೆ ಮೇಲೆ ಕರೆದಂತ ಎಲ್ರಿಗೂ ಕೂಡ, ಮಂಜಣ್ಣವರಾಗಿರ್ಬೋದು, ಅವರೆಲ್ಲ ಸ್ನೇಹಿತರು, ಇವ್ರ ಹೆಸರೆಲ್ಲ ನನ್ನ ಮನಸ್ಸಲ್ಲಿದೆ. ಸೊ ಅವ್ರೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೆ ಭಗತ್ ಸಿಂಗ್ ಪ್ರಕಾಶ್ ಅಣ್ಣ ಅವರು ಎಲ್ಲಿದ್ದಾರೆ? ಹಾ, ಬನ್ನಿ. ಆ, ಪ್ರಕಾಶ್ ಅಣ್ಣ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಇಂಥ ಒಂದು ವೇದಿಕೆಗೆ ನನ್ನನ್ನು ಕರೆಸಿದ್ದಕ್ಕೆ ನಾನು ತುಂಬಾ ಚಿರಋಣಿ ಅಣ್ಣ. ಯಾಕಂದ್ರೆ ನನಗೆ ಮನ್ಸಲ್ಲಿ ತುಂಬಾ ನೋವಿರುತ್ತೆ. ನಾನು ಎಷ್ಟು ನಗ್ತಾ ಇರ್ತೀನೋ ಆ ನಗುವಿನಿಂದ ಸಾವಿರ ಹೇಳ್ಕೊಳಕ್ಕಾಗ್ದಿರೋಷ್ಟು ನೋವಿರುತ್ತೆ.
ನಾವು ಅಲ್ಲಿ ಇಲ್ಲಿ ಆಶ್ರಮಗಳನ್ನ ಯಾಕೆ ಹೋಗ್ಬಾರ್ದು ಅನ್ನೋದನ್ನ ನಾವು ಬಿಟ್ಟು ಪ್ರತಿ ಆಶ್ರಮಗಳಿಗೆ ಹೋಗಿ, ಅಣ್ಣವ್ರು ಹೇಳ್ದ ಹಾಗೆ ಪ್ರತಿ ಆಶ್ರಮಗಳ ಅಕ್ಕಪಕ್ಕ ಇರ್ಬೋದು, ದೂರ ಇರ್ಬೋದು, ಆದ್ರೆ ನಾ ಕಂಡಂತಹ ಅಯ್ಯೋ, ಯಾವುದೇ ಬೆಂಬಲಗಳಿಲ್ಲದೆ ಯಾವುದೇ ಸಪೋರ್ಟ್ ಇಲ್ಲದೆ ನಡೀತಾ ಇರೋದು ನಮ್ಮ ಜನಸ್ನೇಹಿ ಯೋಗಿ ಅಣ್ಣವರ ಆಶ್ರಮ.
ಯೋಗೇಶ್ ಹೇಳ್ದಂಗೆ ನಾವು ಆಶ್ರಮಕ್ಕೆ ಹೋಗಿದ್ವಿ. ನೂರೈವತ್ತು ಜನ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಕಾಟು, ಬೆಡ್ಡು, ಪ್ರತಿಯೊಂದು ಅವ್ರ ಮನೇಲಿ ಹೆಂಗೆ ಅರೇಂಜ್ ಮಾಡಿದ್ರು ಅವ್ರ ತಂದೆ ತಾಯಿದು ಆ ಥರ ನೋಡ್ಕೊಂಡಿದ್ದಾರೆ. ನಾನು ಇದ್ಕೊಂಡು ಶಂಕರಣ್ಣ ಒಂದು ಮಾತು ಕೇಳಿದೆ ದೊಡ್ಡವ್ರನ್ನ, ಅಣ್ಣ ನಾವು ಇಲ್ಲೇ ಸ್ಟೇಜ್ ಮೇಲೆ ಮಾಡೋಣ, ಅವ್ರು ಇದ್ಕೊಂಡು ಆಡಂಬರ ಅವ್ರದ್ದು, ನಾವೇ ಹೋಗೋಣ ಅಂದರು ದೊಡ್ಡವರು. ನಮ್ಮ ಕಡೆ ಸಂಘದ ಕಡೆಯಿಂದ ನಾವೇ ಆಶ್ರಮಕ್ಕೆ ಹೋಗ್ತೀರಿ, ನಮ್ಮ ಕೈಲಾಗಿ ಸಹಾಯ ಮಾಡ್ತೀರಿ ಅಂತ ಹೇಳ್ತಾ ಈ ಶಂಕರಣ್ಣ ಮೈಕ್ ಕೊಡ್ತೀನಿ, ಅವ್ರು ಮಾತಾಡಿ.
ನಮಸ್ಕಾರ ಎಲ್ಲರಿಗೂ. ಆದರೆ ಪ್ರಕಾಶ್ ಅವರು ಹೇಳಿದರು, ಇಲ್ಲ ಹಿಂಗೆ ಯೋಗೇಶ್ವರ ಅವ್ರು ಕರ್ಸೋಣ ಅಂತ. ಆಗ ನಮಗೆ ಸಡನ್ನಾಗಿ ಮೈಂಡಿಗೆ ಬಂತು, ಓ ಇದಕ್ಕಿಂತ ಒಳ್ಳೆ ಕೆಲಸ ಯಾವುದೂ ಇಲ್ಲ. ಹಾಗಾಗಿ ನಾವು ಅವ್ರಿಗೆ ಅದನ್ನೇ ಹೇಳಿದ್ದೆ, ಯೋಗೇಶ್ ಅವನ್ನೇ ಕರೆಸಿ ಅವರೇ ನಮ್ಗೆ ಗೆಸ್ಟ್ ಆಗಲಿ ಅಂತ.
ಅದು ಗೊತ್ತಿಲ್ಲ, ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಬ್ಯಾಗು, ಬಟ್ಟೆ, ಪುಸ್ತಕವನ್ನ ಕೊಡಬೇಕು ಅನ್ನೋದು ಈಗ ಆಲ್ರೆಡಿ ಒಂದು ಅಷ್ಟು ಶಾಲೆಗಳಿಗೆ ಹೋಗಿ ತಲುಪಿದೆ. ಇನ್ನೊಂದಷ್ಟು ಶಾಲೆಗಳಿಗೆ, ಯಾಕಂದ್ರೆ ನಾನು ಹೇಳ್ದೆ ನಿಮ್ಗೆ, ನಾಲ್ಕು ಎಕರೆ ಜಾಗದಲ್ಲಿ ಅನಾಥರಿಗೆ ಆಶ್ರಮ ಕಟ್ತಾ ಇದ್ದೀನಿ ಅಂತ. ಬರೀ ಅನಾಥರಿಗೆ ಮಾತ್ರ ಆಶ್ರಮ ಕಟ್ತಾ ಇಲ್ಲ, ಯಾರು ಓದೋದಕ್ಕೆ ಆಸಕ್ತಿ ಇರತ್ತೆ, ಯಾರು ಬಡ ಕುಟುಂಬದಲ್ಲಿ ಇರ್ತಾರೆ, ಯಾರು ನಿಜವಾಗ್ಲೂ ಕೂಲಿ ಕೆಲಸ ಮಾಡ್ಕೊಂತಿರ್ತಾರೆ, ವಲಸೆ ಕಾರ್ಮಿಕರು ಯಾರ್ಯಾರೆಲ್ಲ ಇರ್ತಾರೆ ಅಂತ ಮಕ್ಕಳಿಗೆ ಉಚಿತ ಶಿಕ್ಷಣ ಒಂದರಿಂದ ಹತ್ತನೇ ತರಗತಿವರೆಗೂ ಉಚಿತವಾಗಿ ಕೊಡ್ಬೇಕು ಅಂತ ಈ ಯೋಜನೆಯನ್ನ ಮಾಡ್ತಿರೋದು ಇದು. ಬಟ್ ಎಲ್ರೂ ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಸಾಧ್ಯವಾದ್ರೆ ಒಂದ್ಸತಿ ಆಶ್ರಮಕ್ಕೆ ಭೇಟಿ ಕೊಡಿ, ಅಲ್ಲಿರೋ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಳ್ಳಿ. ಮುನ್ನೂರು ಮುಕ್ಕೋಟಿ ದೇವರುಗಳ ಆಶೀರ್ವಾದ ಪಡ್ಕೊಳ್ಳೋಕೆ ಎಲ್ಲೆಲ್ಲೋ ಹೋಗೋದಲ್ಲ, ಒಂದ್ಸತಿ ಬಂದು ನೋಡಿ ನೀವು ಪಟ್ಟಿರೋ ಕಷ್ಟ ಎಲ್ಲ ಅದ್ ಯಾವ ರೀತಿ ನಿವಾರಣೆ ಆಗುತ್ತೆ ಅಂದ್ರೆ ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ಮು- ಮುಖ್ಯವಾದ ಉದಾಹರಣೆ ನಾನೇ ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿದ್ದವನು, ಹೂವ ಮಾರ್ತಿದ್ದವನು, ಬಸ್ ಡಿಪೋದ ಬಸ್ ತೊಳಿತಿದ್ದವನು, ಇವತ್ತು ಕರ್ನಾಟಕರ ಮಗ, ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರ ಮಗ ಆಗಿದ್ದೀನಿ ಅಂದ್ರೆ ಅವ್ರು ಕೊಟ್ಟಿರೋ ಆಶೀರ್ವಾದ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಇನ್ನೊಂದು ವಿಶೇಷ ಏನಂದ್ರೆ, ಎಷ್ಟು ಜನ ಹೋದ್ರು ಅವರು ತಿಂಡಿಯಿಂದ ಊಟದ ವ್ಯವಸ್ಥೆನೂ ಕೂಡ ಅವ್ರು ಮಾಡ್ತಾರೆ. ಅದೊಂದು ದೊಡ್ಡ ಗುಣ ಒಂದು ಇದು, ಆ, ಪಡೆದಿದ್ದಾರೆ ನಮ್ಮ ಯೋಗಿ.
ಪ್ರತಿದಿನ ಎರಡಲ್ಲ ಮೂರ್ ಸಾವಿರ ಜನ ಬಂದ್ರು ಅನ್ನದಾಸೋಹ ಇರುತ್ತೆ. ಮೂರ್ ಸಾವಿರ ಜನ ಡೈಲಿ ಬಂದ್ರು ಅನ್ನದಾಸೋಹ ಇರುತ್ತೆ ಅಣ್ಣ. Thank you. ಅದು ಕೊಟ್ಟಿರೋದು ಭಗವಂತ ಶನೇಶ್ವರ ಸ್ವಾಮಿ ನನಗೆ ಶಕ್ತಿ. Thank you.